ಅದೇ ಅಪ್ಪ ಇಲ್ಲದ ಕಾರಣ ಆದಾಯಕ್ಕೆ ಏನು ಬೇರೆ ಮೂಲ ಇಲ್ಲ, ನಾನು ಕೆಲಸಕ್ಕೆ ಹೋಗ್ಲೇಬೇಕಾದ ಪರಿಸ್ಥಿತಿ ಬಂತು. ಹಾಗೆ ಸುಳ್ಳು ಅಂದ್ರೆ ಕಾಲೇಜ್ ಶಾಲೆಗೆ ಹೋಗ್ತಿರುವಾಗಲೇ ಮಿಲಿಟರಿ ಅವರನ್ನೆಲ್ಲ ನೋಡುವಾಗ, ಮತ್ತೆ ಪೇಪರ್ ಅಲ್ಲಿ ಎಲ್ಲ ಬರ್ತಿತ್ತಲ್ಲ, ಅದ್ರಲ್ಲೆಲ್ಲ ಆರ್ಮಿ ಡ್ರೆಸ್ ನೋಡುವಾಗ ನಂಗೆ ಆರ್ಮಿಗೆ ಹೋಗ್ಬೇಕು ಅಂತ ಆಸೆ.
ನಮಸ್ಕಾರ ವೀಕ್ಷಕರೇ, JN MEDIA ವತಿಯಿಂದ ವಿಶೇಷ ಸಂಚಿಕೆಯೊಂದನ್ನ ಮಾಡ್ತಾ ಇದ್ದೇವೆ. ನಮ್ಮ ಸುಳ್ಯದಿಂದ ಗಡಿ ಭದ್ರತಾ ಪಡೆಗೆ BSF ಗೆ ಆಯ್ಕೆಯಾಗಿರುವಂತಹ ಯುವತಿ ಸುಷ್ಮಿತಾ ಅವರ ಮನೆಗೆ ಬಂದಿದ್ದೇವೆ. ಬಹುಶಃ ಜೀವನದಲ್ಲಿ ಎಷ್ಟೋ ಆರಾಮವಾಗಿದ್ರು ಕೂಡ, ಬೇಕಾದಷ್ಟು ಸವಲತ್ತುಗಳಿದ್ರು ಕೂಡ ಎಷ್ಟೋ ಜನ ಹುಡುಗರು ಜೀವನಕ್ಕೆ ಬಲು ಬೇಗ ಸೋತು ಹೋಗ್ತಾರೆ. ಅಂತದ್ರಲ್ಲಿ ಸುಷ್ಮಿತಾ ಅನ್ನುವಂತ ನಮ್ಮ ತಾಲೂಕಿನ ಯುವತಿ ಸಾಕಷ್ಟು ಶ್ರಮಗಳನ್ನ ವಹಿಸಿ ಸಾಕಷ್ಟು ಕಷ್ಟಪಟ್ಟು ಒಂದು ಕಡೆ ತಂದೆ ತೀರಿ ಹೋದ್ರು. ಆ ಬಳಿಕ 3-4 ಕಿಲೋಮೀಟರ್ ಆ ಕಾಡು ದಾರಿಯಲ್ಲಿ ನಡ್ಕೊಂಡು ಹೋಗ್ಬೇಕು. ಕೆಲವೊಮ್ಮೆ ಆನೆಗಳ ಹಾವಳಿ, ಮತ್ತೊಮ್ಮೆ ಕಾಡು ಕೋಣಗಳ ಹಾವಳಿ. ಈ ನಡುವೆ ಅವರು ಬಹುದೊಡ್ಡ ಸಾಧನೆಯನ್ನ ಮಾಡಿದ್ದಾರೆ. ಅವರನ್ನ ಮಾತನಾಡಿಸಿ ನಾವು ಇವತ್ತು ಇಲ್ಲಿಗೆ ಬಂದಿದ್ದೇವೆ. ಅವರ ಶ್ರಮ ಎಂತದ್ದು, ಅವರೆಷ್ಟು ಕಷ್ಟಪಟ್ಟಿದ್ದಾರೆ, ಅವರ ಮುಂದಿನ ಜೀವನದ ಕನಸುಗಳೇನು, ಇದೆಲ್ಲವನ್ನ ಅವರಿಂದಲೇ ಕೇಳಿ ತಿಳಿಯೋಣ ಬನ್ನಿ. ನಮಸ್ಕಾರ ವೀಕ್ಷಕರೇ, ನಾವು JN MEDIA ವತಿಯಿಂದ ಇವತ್ತು ಸುಷ್ಮಿತಾ ಅವರ ಮನೆಗೆ ಬಂದಿದ್ದೇವೆ. ಸುಷ್ಮಿತಾ ಅಂದ್ರೆ ನಿಮಗೆ ಖಂಡಿತ ಗೊತ್ತಿರಬಹುದು, ನಮ್ಮ ಸುಳ್ಯ ತಾಲೂಕಿನಿಂದ BSF ಅಂದ್ರೆ ಗಡಿ ಭದ್ರತಾ ಪಡೆಗೆ ಆಯ್ಕೆಯಾಗಿರುವಂತವ್ರು. ಅವರ ಮನೆಗೆ ಬಂದಿದೆ. ಬಹುಶಃ ಈ ರೋಡಲ್ಲಿ ಬರುವಾಗಲೇ ನಮ್ಗೆ ಅನಿಸ್ತು ಅವರು ಲೈಫಲ್ಲಿ ಎಷ್ಟು ಸ್ಟ್ರಗಲ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ಅಂದ್ರೆ ಅಷ್ಟು ಕಂಡಮಾದಂತ ಒಂದು ರಸ್ತೆ, ಆ ನಡುವೆ ಕೆಲವೊಮ್ಮೆ ಕಾಡಾನೆಗಳ ಹಾವಳಿ ಇರ್ಬೋದು ಅಥವಾ ಕಾಡು ಕೋಣಗಳ ಹಾವಳಿ, ಇದನ್ನೆಲ್ಲ ಮೀರಿ ತುಂಬಾ ಬಡತನವನ್ನ ಕೂಡ ಮೀರಿ ಒಂದು ದೊಡ್ಡ ಸಾಧನೆಯನ್ನ ಮಾಡಿದ್ದಾರೆ. ಮೊದಲನೇದಾಗಿ ಸುಷ್ಮಿತಾ, ಕಂಗ್ರಾಟ್ಸ್ ನಿಮಗೆ.
Thank you so much, thank you.
ಮತ್ತೆ ಮುಂದೆ ಕೆಲವೊಂದು ಪ್ರಶ್ನೆಗಳನ್ನು ನಿಮ್ ಜೊತೆ ಕೇಳ್ಬೇಕು. ನಿಮ್ಮ ಬಾಲ್ಯ ಮತ್ತೆ ನಿಮ್ಮ ಪರಿಚಯವನ್ನ ಮಾಡುದಾದ್ರೆ.
ಅದೇ ನಂದು ಬೆದರ್ಪಣೆ ಮನೆ, ಅರಂತೋಡು ಗ್ರಾಮ. ಬಾಲ್ಯ ಅಂತ ಹೇಳಿದ್ರೆ ಅದೇ ಪ್ರೈಮರಿ ಎಲ್ಲ ಇಲ್ಲಿ ಲೋಕಲಲ್ಲಿ ಅಡ್ತಲೆಯಲ್ಲಿ ಮಾಡಿದ್ದು, ಗೌರ್ಮೆಂಟ್ ಸ್ಕೂಲಲ್ಲಿ. ಆಮೇಲೆ ಹೈಸ್ಕೂಲು ಮರ್ಕಂಜದಲ್ಲಿ, ಅರಂತೋಡಲ್ಲಿ, PUC ಕೂಡ ಅಲ್ಲಿ ಅರಂತೋಡಲ್ಲಿ. ಡಿಗ್ರಿಗೆ ಸುಳ್ಯಕ್ಕೆ, ಗೌರ್ಮೆಂಟ್ ಫಸ್ಟ್ ಗ್ರೇಡ್ ಕಾಲೇಜ್ ಸುಳ್ಯದಲ್ಲಿ ಮಾಡಿದ್ದು. ಹಾಗೆ ಮತ್ತೆ ಬಾಲ್ಯದ ದಿನಗಳು ಹಾಗೆ ತುಂಬಾ, ಅಂದ್ರೆ ನಾವು ಓದ್ತಾ ಇರುವ ಟೈಮಲ್ಲಿ, ಅಂದ್ರೆ 10 ವರ್ಷ 15 ವರ್ಷದ ಹಿಂದೆ ಚಿಕ್ಕದಿರುವಾಗ ಅಷ್ಟೊಂದು ವ್ಯವಸ್ಥೆ ಎಂತ ಇರ್ಲಿಲ್ಲ ಇಲ್ಲಿ. ಹೋಗ್ಲಿಕ್ಕೆ ಬರ್ಲಿಕ್ಕೆ ಕಷ್ಟ, ಹೇಗೂ ಸಹ ಕಾಡೆ ನೋಡಿದ್ರಲ್ಲ ನೀವು.
ಅದೇ ಅದೇ.
ಮತ್ತೆ ಒಂದು ಫಾರೆಸ್ಟ್ ಏರಿಯಾದ ಕಾರಣ ಅದೇ ಪ್ರಾಣಿಗಳ ಹಾವಳಿ, ಅದರ ಮಧ್ಯದಲ್ಲಿ ಶಾಲೆಗೆ ಹೋಗಿ ಹೋಗಿ ಬರ್ತಾ ಇದ್ವಿ ನಾವು. ಸ್ವಲ್ಪ ಜನ ಇದ್ವಿ ಮಕ್ಕಳು ಹಾಗೆ.
ಮತ್ತೆ ನಿಮಗೆ ಎಷ್ಟು ರೋಡಲ್ಲಿ ಎಷ್ಟು ಕಷ್ಟ ಉಂಟು, ನೀವು ಬಾಲ್ಯದಲ್ಲಿ ಶಾಲೆಗೆ ನಡ್ಕೊಂಡು ಹೋಗ್ತಿದ್ದದ್ದು?
ಹಾ ಹೌದು.
ಅಷ್ಟು ದೂರ?
ನಡ್ಕೊಂಡೆ ನಡ್ಕೊಂಡೆ ಹೋಗ್ತಿದ್ದದ್ದು. ಒಂದು 3 ಕಿಲೋಮೀಟರ್ ಹೋಗ್ಲಿಕ್ಕೆ, 3 ಕಿಲೋಮೀಟರ್ ಇಲ್ಲಿಗೆ ಅಡ್ತಲೆಗೆ ಬರ್ಲಿಕ್ಕೆ. ಮತ್ತೆ ಮರ್ಕಂಜಕ್ಕೆ ಹೋಗುವಾಗ 12 ಕಿಲೋಮೀಟರ್ ಆಗ್ತಿತ್ತು ಹಾಗೆ.
ಮತ್ತೆ ನಿಮಗೀಗ ಯಾವುದೇ ಒಂದು ನಮ್ಮ ಹತ್ರ ಒಂದು ಗುರಿ ಒಂದು ಇದಾಗ್ಬೇಕಿದ್ರೆ, ನಮಗೆ ಯಾವ್ದೋ ಒಂದು ಈ ತರ ನಾನು ರೀಚ್ ಆಗ್ಬೇಕಂತ ಆಸೆ ಇದ್ರೆ ಅದಕ್ಕೊಂದು ಸ್ಫೂರ್ತಿ ಅಂತ ಬೇಕು, ಟರ್ನಿಂಗ್ ಪಾಯಿಂಟ್. ನಿಮಗೆ ಈ ದೇಶ ಸೇವೆ ಮಾಡುವ ಆಸೆಗೆ ಸ್ಫೂರ್ತಿ ಏನು ಅಂತ?
ಸ್ಫೂರ್ತಿ ಅದೇ, ನಾನು ನನ್ನ ಇಲ್ಲಿ ಸುಳ್ಯ ಅಂದ್ರೆ ಕಾಲೇಜ್ ಶಾಲೆಗೆ ಹೋಗ್ತಿರುವಾಗಲೇ ಮಿಲಿಟರಿ ಅವರನ್ನೆಲ್ಲ ನೋಡುವಾಗ, ಮತ್ತೆ ಪೇಪರ್ ಅಲ್ಲಿ ಎಲ್ಲ ಬರ್ತಿತ್ತಲ್ಲ, ಅದ್ರಲ್ಲೆಲ್ಲ ಆರ್ಮಿ ಡ್ರೆಸ್ ನೋಡುವಾಗ ನಂಗೆ ಆರ್ಮಿಗೆ ಹೋಗ್ಬೇಕು ಅಂತ ಆಸೆ ಆವಾಗಿಂದಲೇ, ಸಣ್ಣದ್ರಲ್ಲೇ ಯೂನಿಫಾರ್ಮ್ ಹಾಕ್ಬೇಕು ಅಂತ ಹೇಳಿ. ಅಲ್ಲಿಂದ ಆಮೇಲೆ ಅದನ್ನೇ ಕಂಟಿನ್ಯೂ ಮಾಡಿದ್ದೆ ನಾನು. ಒಂದು ಗೋಲನ್ನು ಬಿಡ್ಲಿಲ್ಲ ಅದನ್ನು. ಅದಕ್ಕೆ ಅದನ್ನು ಒದಗಿಸಿ ಇದು ಪಡ್ಕೊಳ್ಳಿಕ್ಕೆ ಏನೆಲ್ಲ ಮಾಡ್ಬೇಕು ಅದೆಲ್ಲ ಪ್ರಯತ್ನ ಮಾಡಿಕೊಂಡು ಬಂದೆ.
ಮತ್ತೆ ಈಗ ಮನೆಯಲ್ಲಿ ನಿಮ್ಮ ತಾಯಿ, ತಂಗಿ ಮಾತ್ರ?
ಹೌದು.
ನಿಮ್ಮ ತಂದೆ ಬಹುಶಃ ತೀರ್ಕೊಂಡಿದ್ದಾರೆ.
ಹೌದೌದು, ನಾನು ಡಿಗ್ರಿ ಫೈನಲ್ ಇಯರ್ ಅಲ್ಲಿ ಫಿಫ್ತ್ ಸೆಮ್ ಅಲ್ಲಿ ಇರುವಾಗ ಅಪ್ಪ ತೀರಿ ಹೋದ್ರು. ಅಲ್ಲಿಂದ ಮೇಲೆ ಆದ್ರೆ ನಮ್ಗೆ ಮನೆ ಕಡೆ ಅಂತ ಇದಿಲ್ಲ, ಅಂದ್ರೆ ಜಾಗ ಒಂದು 60 ಸೆಂಟ್ಸ್ ಇತ್ತು, ಅದ್ರಲ್ಲಿ ಎಂತ ಸಹ ಇಲ್ಲ, ಎಲ್ಲ ಹೋಗಿದೆ ಇವಾಗ, ಹಳದಿ ಅದು ಇದು ಬಂದು. ಅಪ್ಪ ತೀರೋದ್ಮೇಲೆ ಮತ್ತೆ ಇನ್ಕ ಆದಾಯಕ್ಕೆ ಮೂಲ ಎಂತ ಇಲ್ಲ. ಮುಂದೆ ಓದುವ ಆಸೆ ಇತ್ತು, ಕಾಂಪಿಟೇಟಿವ್ ಎಕ್ಸಾಮ್ಸಿಗೆ ಬೇರೆ ಸ್ಪರ್ಧಾತ್ಮಕ ಪರೀಕ್ಷೆಗಳು ಬರೀಲಿಕ್ಕೆ ಬೇರೆ ಕೋಚಿಂಗ್ಗೆ ಹೋಗುವ ಆಸೆ ಎಲ್ಲ ಇತ್ತು. ಆದ್ರೆ ಅದೇ ಅಪ್ಪ ಇಲ್ಲದ ಕಾರಣ ಆದಾಯಕ್ಕೆ ಏನು ಬೇರೆ ಮೂಲ ಇಲ್ಲ, ನಾನು ಕೆಲಸಕ್ಕೆ ಹೋಗ್ಲೇಬೇಕಾದ ಪರಿಸ್ಥಿತಿ ಬಂತು. ಹಾಗೆ ಸುಳ್ಯದಲ್ಲಿ ಬಲ್ದೇವ್ ಗ್ರಾನೈಟಿಗೆ ಸೇರಿದೆ ನಾನು. ಆಮೇಲೆ ಅದೇ ತಂಗಿಯ ಎಜುಕೇಶನ್, ಮನೆಯ ಎಲ್ಲ ಇದನ್ನೆಲ್ಲ ನಾನೇ ನೋಡ್ಕೊಳ್ತಿದ್ದೆ. ಒಟ್ಟಿಗೆ ಕಾಂಪಿಟೇಟಿವ್ ಎಕ್ಸಾಮ್ಗೆ ಪ್ರಿಪೇರ್ ಆಗ್ತಿದ್ದೆ. ಅಂದ್ರೆ ಡೇ ಡೇ ಹೇಗೂ ನಂಗೆ ಟೈಮ್ ಸಿಗುದಿಲ್ಲ. ಇಲ್ಲಿ ನೆಟ್ವರ್ಕ್ ಬೇರೆ ಇಲ್ಲ. ಅಂದ್ರೆ ಕೆಲವೊಂದು ಆ್ಯಪ್ಗಳಲ್ಲೆಲ್ಲ ಇರ್ತದೆ, ಅಂದ್ರೆ ಲೈವ್ ಕ್ಲಾಸಸ್ ಎಲ್ಲ ಮಾಡ್ತಾರೆ ಯೂಟ್ಯೂಬ್ ಅಲ್ಲಿ ಕೂಡ ಸುಮಾರು ಚಾನಲ್, ಅದನ್ನೆಲ್ಲ ಅಟೆಂಡ್ ಮಾಡ್ಲಿಕ್ಕೆ ನೆಟ್ ಇರ್ಬೇಕು, ನೆಟ್ವರ್ಕ್. ಸೊ ನಂಗೆ ಅದು ನೆಟ್ವರ್ಕ್ ಇಲ್ಲದೆ ಆಗ್ತಿರ್ಲಿಲ್ಲ. ನಾನು ಅಲ್ಲಿರುವಾಗಲೇ ಡೌನ್ಲೋಡ್ ಮಾಡ್ಕೊಳ್ತಿದ್ದೆ ಏನೆಲ್ಲ ಬೇಕು ಓದ್ಲಿಕ್ಕೆ ಅಂತ. ಡೌನ್ಲೋಡ್ ಮಾಡ್ಕೊಂಡು ಬಂದು ಇಲ್ಲಿ ಪ್ರಿಪೇರ್ ಆಗ್ತಿದ್ದೆ ಮನೆಯಲ್ಲಿ.
ಇದು ನೀವು ವಿದ್ಯಾಮಾತಾ ಅಕಾಡೆಮಿಯಲ್ಲಿ ಸ್ವಲ್ಪ ಟ್ರೈನಿಂಗ್ ತಗೊಂಡಿದ್ದೀರಾ?
ಹೌದೌದು.
ಅವ್ರದ್ದು ಸಪೋರ್ಟ್ ಎಲ್ಲ ಹೇಗಿತ್ತು ನಿಮಗೆ?
ಅವ್ರದ್ದು ಒಳ್ಳೆ, ಅಂದ್ರೆ ಬೇಸಿಕ್ ನಾನು ಅಂದ್ರೆ ಸ್ಟಾರ್ಟಿಂಗ್ ನಂಗೆ ಕಾಂಪಿಟೇಟಿವ್ ಎಕ್ಸಾಮ್ ಹೇಗೆ ಬರೆಯುವುದು, ಯಾವ ತರದ ಕಾಂಪಿಟಿಷನ್ ಇರ್ತದೆ, ಯಾವ ತರ ಸಬ್ಜೆಕ್ಟ್ ಯಾವ್ದು ಅದನ್ನು ಫಾಲೋ ಅಪ್ ಮಾಡಬೇಕು, ಕರೆಂಟ್ ಅಫೈರ್ಸ್ ಮತ್ತೆ ಯಾವ್ದೆಲ್ಲ ಸಬ್ಜೆಕ್ಟ್ ಬರ್ತದೆ, ಅದು ಯಾವ್ದು ಐಡಿಯಾ ಫಸ್ಟಿಗೆ ಇರ್ಲಿಲ್ಲ. ಅಲ್ಲಿ ಹೋದ್ಮೇಲೆ ಅವರೆಲ್ಲ ಒಂದೊಂದೇ ಸಬ್ಜೆಕ್ಟ್ ವೈಸ್ ಎಕ್ಸ್ಪ್ಲೇನ್ ಮಾಡಿದ್ರು, ಬೇಸಿಕ್ ಸಿಕ್ಕಿತ್ತು ನಂಗೆ. ಮತ್ತೆ ಅಲ್ಲೇ ಕಂಟಿನ್ಯೂಷನ್ ಬೇರೆ ಅಲ್ಲೇ ಕಂಟಿನ್ಯೂಷನ್ ಮಾಡ್ಲಿಕ್ಕೆ ನಂಗೆ ಮನೆಗೆ ಆಗ್ಬೇಕಲ್ಲ, ಆದ ಕಾರಣ ಅಲ್ಲಿ ಬಿಟ್ಟೆ. ಅಲ್ಲಿಂದ ಬಿಟ್ಟು ಬಂದು ಓನ್ ಪ್ರಿಪರೇಷನ್ ಸ್ಟಾರ್ಟ್ ಮಾಡಿದ್ದೆ ನಾನು ಹಾಗೆ.
ಮತ್ತೆ ನೀವು ತುಂಬಾ ಇದಕ್ಕೋಸ್ಕರ ತುಂಬಾ ಹಾರ್ಡ್ ವರ್ಕ್ ಮಾಡಿದಿರಿ ಲೈಫ್ ಅಲ್ಲಿ. ಸೊ ನಿಮಗೆ ಇದರ ಒಂದು ಆಫರ್ ಲೆಟರ್ ಅಥವಾ ಈ ತರ ನೀವು ಸೆಲೆಕ್ಟ್ ಆಗಿದ್ದೀರ ಅಂತ ಗೊತ್ತಾಗುವ ಎಷ್ಟು ಖುಷಿ ಆಯ್ತು ಅಂದ್ರೆ ಹೇಗೆ ನೀವು ಎಕ್ಸ್ಪ್ರೆಸ್ ಮಾಡಿದ್ರಿ, ಯಾರ ಜೊತೆ ಹೇಳಿದ್ರಿ?
ಅಂದ್ರೆ ಅದೇ ನಂಗೆ ನನ್ನದು 2022 ಬ್ಯಾಚ್ ಆಕ್ಚುಲಿ. ಅದಾದ್ಮೇಲೆ ಕೂಡ ವಾಪಸ್ ಎಕ್ಸಾಮ್ ಬರ್ದಿದ್ದೇನೆ ನಾನು. ಸೆಲೆಕ್ಷನ್ ಪ್ರೊಸೀಜರ್ ಸ್ವಲ್ಪ ಲೇಟ್ ಆದ ಕಾರಣ ಇಷ್ಟು ಟೈಮ್ ತಗೊಳ್ತು ನಂಗೆ. ಖುಷಿ ಅಂತ ಹೇಳಿದ್ರೆ ಇದಕ್ಕಿಂತ ದೊಡ್ಡ ಖುಷಿ ಇಲ್ಲ ಬಹುಶಃ ನಂಗೆ. ತುಂಬಾ ಖುಷಿ ಪಟ್ಟೆ ನಾನು ಜಾಯ್ನಿಂಗ್ ಲೆಟರ್ ಅಂದ್ರೆ ರಿಸಲ್ಟ್ ಬರುವಾಗ. ನಂದು ಜಾಯ್ನಿಂಗ್ ಲೆಟರ್ ಬರುವಾಗಂತೂ ಮತ್ತು ಖುಷಿ ಆಯ್ತು. ಹಾಗೆ ತುಂಬಾ ಸೆಲೆಬ್ರೇಷನ್ ಮಾಡಿದ್ದೆ ಮನೆಯಲ್ಲಿ.
ಇದು ನಾರ್ಮಲ್ ಆಗಿ ಒಂದು ಹುಡುಗಿಯರು ಅಂತ ಹೇಳಿದ್ರೆ ಅವರಿಗೆ ಕಾಲೇಜ್, ಕೆಲವೊಮ್ಮೆ ಕಾಲೇಜ್ ಬಿಟ್ಟಾಗ ಈ ಮದುವೆ ಪ್ರಸ್ತಾಪಗಳು ಬರೋದು ಸಹಜ.
ಹೌದೌದು.
ನಿಮಗೆ ಆ ತರ ಬಂದಿತ್ತ ಅಥವಾ ಅದನ್ನ ನೀವು ತಿರಸ್ಕರಿಸಿದ್ರ?
ತುಂಬಾ ತುಂಬಾ ಅಂದ್ರೆ ಅಷ್ಟು ಬಂದಿತ್ತು. ಯಾಕೆಂತ ಹೇಳಿದ್ರೆ ಮನೆಯಲ್ಲಿ ಯಾರಿಲ್ಲ ಅಂತ ಹೇಳುವಾಗ ಎಲ್ಲರೂ ಪ್ರಪೋಸಲ್ ಹೇಳಲಿಕ್ಕೆ ಬರ್ತಾರೆ. ಅದಕ್ಕೆ ನಾನು ಇವಾಗಿಲ್ಲ, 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 ಬೇಡ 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 ಅಂತ ಹೇಳ್ಕೊಂಡು ರಿಜೆಕ್ಟ್ ಮಾಡ್ತಾನೆ ಬಂದೆ. ಹಾಗೆ.
ಮತ್ತೆ ಈಗಿನ ಕಾಲದ ಯುವಕ ಯುವತಿಯರು ಎಷ್ಟು ಸವಲತ್ತುಗಳಿದ್ರು ಕೂಡ ಕೆಲವೊಮ್ಮೆ ಲೈಫಿಗೆ ಹೆದರಿ ತುಂಬಾ ಬೇಗ ಸೋತು ಹೋಗ್ತಾರೆ.
ಹೌದೌದು.
ಬಟ್ ನೀವು ಇಷ್ಟು ಸ್ಟ್ರಗಲ್ ಮಾಡಿ ಕೂಡ ನಿಮ್ಮ ಗೋಲ್ ರೀಚ್ ಆಗಿದ್ದೀರಿ. ಸೊ ಅಂತವರಿಗೆ, ಆ ತರ ಸೋಲುವವರಿಗೆ ಅಥವಾ ನಮ್ಮ ದಾರಿಯನ್ನು ಅರ್ಧಕ್ಕೆ ಬಿಟ್ಟು ಬಿಡುವವರಿಗೆ ಒಂದು ಎಂತ ಹೇಳಲಿಕ್ಕೆ ಬಯಸ್ತೀರಾ?
ನಾನು ಅದೇ ಎಲ್ಲರಿಗೂ ಈಗ ಓದ್ತಾ ಇರುವಂತವರಿಗೆ, ಕಾಂಪಿಟೇಟಿವ್ ಎಕ್ಸಾಮ್ ಬರೆಯುವ ಆಸ್ಪಿರೆಂಟ್ಸ್ ಗಳಿಗೆ ಹೇಳುದು ಅಂತ ಹೇಳಿದ್ರೆ, ಒಂದೆರಡು ಎಕ್ಸಾಮ್ ಬಿಡುವವರೇ ಇರುದು, ಬರ್ದು ಬಿಡುವವರೇ ಇರುದು ಎಲ್ಲರೂ ಕೂಡ. ಒಂದೆರಡು ಅಟೆಂಪ್ಟ್ ಮಾಡ್ತಾರೆ, ಇದಾಗುದಿಲ್ಲ ಬಿಡು ಅಂತ ಹೇಳಿ ಇದು ಮಾಡ್ತಾರೆ ಅಂತ ಅವರಿಗೆ. ಅಂದ್ರೆ ಇದು ಈ ಕಾಂಪಿಟೇಟಿವ್ ಎಕ್ಸಾಮ್ಸ್ ಅಂತ ಹೇಳುದು ಅದು ಒಮ್ಮೆಂದೊಮ್ಮೆಗೆ ಆಗುವಂತದಲ್ಲ ಆಕ್ಚುಲಿ ನಿಜವಾಗ್ಲು. ಅಂದ್ರೆ ಅದಕ್ಕೆ ಅಷ್ಟು ಇದು ಬೇಕಾಗ್ತದೆ. ಒಂದೆರಡು ಅಟೆಂಪ್ಟ್ ಅಲ್ಲಿ ಆಗುದಿಲ್ಲ, ಸತತ ನಿರಂತರ ಪ್ರಯತ್ನ ಬೇಕಾಗ್ತದೆ. ಎಲ್ಲವನ್ನು ಫಾಲೋ ಅಪ್ ಮಾಡ್ತಾ ಇರ್ಬೇಕು. ಮಾಡಿದ್ರೆ ಪಕ್ಕ ಒಂದಲ್ಲ ಒಂದಿನ ಸಿಗ್ತದೆ.
ಸೊ ಈಗ ಸುಷ್ಮಿತಾ ಅವರ ಅಣ್ಣ ನಮ್ಮೊಂದಿಗಿದ್ದಾರೆ. ಅಣ್ಣ, ನೀವು ನಿಮ್ಗೆ ಈಗ ನಿಮ್ಮ ತಂಗಿ ಒಂದು ಒಳ್ಳೆ ಸಾಧನೆ ಮಾಡ್ತಾ ಇದ್ದಾರೆ ಅಥವಾ ಅವರೊಂದು ಗೋಲ್ ರೀಚ್ ಆಗಿದ್ದಾರೆ, ಇದರ ಬಗ್ಗೆ ನಿಮ್ಗೆ ಒಂದು ಎಷ್ಟು ಖುಷಿ ಇದೆ, ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ನನ್ನ ತಂಗಿ ಸುಷ್ಮಿತಾ ಎವಿ ಕಡುಬಡತನದಿಂದ ಬೆಳೆದವಳು. ತುಂಬಾ ನೀವೇ ರಸ್ತೆಯನ್ನು ನೋಡಿದ್ದೀರಿ.
ಅದೇ ಅದೇ.
ಮುಖ್ಯ ರಸ್ತೆಯಿಂದ ಸುಮಾರು 10 ಕಿಲೋಮೀಟರ್ ದೂರದಲ್ಲಿ ಇರುವವಳು. ಇಲ್ಲಿ ಯಾವುದೇ ನೆಟ್ವರ್ಕ್ ಸಿಗುವುದಿಲ್ಲ. ಇಂಥ ಪರಿಸ್ಥಿತಿಯಲ್ಲಿ ಇದ್ರು ಬಹುಶಃ 10ನೇ ತರಗತಿ ಪಾಸಾದ ಕೂಡಲೇ ಪ್ರಾರಂಭ ಮಾಡಿದಾಳೆ, ನಾನೊಂದು ದೇಶ ಸೇವೆ ಮಾಡಬೇಕು ಅಂತ. ಬಹುಶಃ ಅವಳ ಕನಸು ಇವತ್ತು ನನಸಾಗಿದೆ. ತಂಗಿ ಇವತ್ತು BSFಗೆ ಒಂದು ದೇಶ ಸೇವೆಗೆ ಸಿದ್ಧವಾಗಿ ನಿಂತಿದ್ದಾಳೆ, ಮಾನಸಿಕವಾಗಿ ದೈಹಿಕವಾಗಿ ಸಿದ್ಧವಾಗಿ ನಿಂತಿದ್ದಾಳೆ ಅಂತ ಹೇಳುವುದಕ್ಕೆ ತುಂಬಾ ಹೆಮ್ಮೆ ಪಡುತ್ತೇನೆ. ತುಂಬಾ ಕಷ್ಟಪಟ್ಟು ಮಾಡಿದ್ದಾಳೆ, ತುಂಬಾ ಕಷ್ಟಪಟ್ಟು ಇಲ್ಲಿಯವರೆಗೆ ಜೀವನ ನಡೆಸಿದ್ದಾಳೆ. ಒಂದು ಹೆಣ್ಣು ಮಗಳಾದರೂ ಈ ಮನೆಗೆ ಗಂಡು ಮಗನ ಸ್ಥಾನದಲ್ಲಿ ನಿಂತು ಈ ಮನೆಯನ್ನು ಮುಂದಡಿಸಿಕೊಂಡು ಬಂದಿದ್ದಾಳೆ. ಅವಳಿಗೆ ಕೃತಜ್ಞತೆಯನ್ನು ಸಲ್ಲಿಸುತ್ತೇನೆ. ಹಾಗೂ ಅವಳ ಮುಂದಿನ ದೇಶ ಸೇವೆಯ ಮಹತ್ ಕೈಂಕರ್ಯ, ಈ ಕೈಂಕರ್ಯದಲ್ಲಿ ಅವಳಿಗೆ ಶುಭವಾಗಲಿ, ಒಳ್ಳೆಯದಾಗಲಿ ಅಂತ ಹಾರೈಸುತ್ತೇನೆ.
ಮತ್ತೆ ನಮ್ಮ ಸುಷ್ಮಿತಾ ಅವರ ಅಮ್ಮ ಇದ್ದಾರೆ, ಜಾನಕಿ ಅಲ್ಲ? ಅಮ್ಮ, ನಿಮಗೆ ಎಷ್ಟು ಖುಷಿ ಆಗ್ತದೆ ನಿಮ್ಮ ಮಗಳು ಒಂದು ದೊಡ್ಡ ಸಾಧನೆ ಮಾಡಿದ್ದಾರೆ. ಈಗ ನೀವು ಚಾನಲ್ ಅವರೆಲ್ಲ ಬರ್ತಿದ್ದಾರೆ, ಯಾಕಂತ ಹೇಳಿದ್ರೆ ನಿಮ್ಮ ಮಗಳು ಬೇರೆ ಯಾವ ಹುಡುಗಿಯರು ಮಾಡದಂತ ಒಂದು ಒಳ್ಳೆ ಸಾಧನೆ ಮಾಡಿದ್ದಾರೆ. ಸೊ ಅದಕ್ಕೆ ನೀವೇನ್ ಹೇಳ್ತೀರಿ?
ಅಂದರೆ ನನಗೆ ಬಹಳ ಸಂತೋಷದ, ನನ್ನ ಸಂತೋಷ ನನಗೆ. ಅಂದರೆ ಅವಳು ನನ್ನ ಹೊಟ್ಟೆಯಲ್ಲಿ ಭಾರತ ಮಾತೆಯಾಗಿ ಹುಟ್ಟಿದಾಳೆ. ನನ್ನ ಜೀವನ ಅವಳು ಬೇಕಷ್ಟು ನನಗೆ ಸಾಧನೆ ಮಾಡಿದಾಳೆ. ನನ್ನ ಮಗ ಸಣ್ಣ ಮಗಳ ಜೊತೆಯಲ್ಲಿ ಆದಷ್ಟು ಸಾಧನೆ ಮಾಡ, ಅಂದರೆ ಅಪ್ಪನಾದನ್ನು ಅವಳ ಆಧಾರಾಗಿ ಇಟ್ಕೊಂಡಿದ್ದಾಳೆ. ಅಂದರೆ ಮಗಳು ಹೆಣ್ಣು ಮಗಳಲ್ಲ, ನನಗೆ ಅವಳು ಗಂಡು ಮಗಳಾಗಿ ಆಧಾರ ಸ್ತಂಭವಾಗಿ ನಿಂತಿದ್ದಾಳೆ ಅವಳು. ಮತ್ತೆ ನಮ್ಮ ಜೀವನದ ತುಂಬಾ ಬಾರಿ ಕಷ್ಟದಲ್ಲಿ ಜೀವನ. ಅಂದರೆ ಇಲ್ಲಿಂದ ಹೋಗುವಾಗಲೇ ಅವಳು ಬೆಳಿಗ್ಗೆ 7:30ಗೆ ಹೋದ್ರೆ ಬರುವಾಗ 7:45, ಅಲ್ಲಿಂದ ಬರುವಾಗ ಆನೆ ಕಾಟಿ. ಬರುವಾಗ ಆನೆ ಸಿಕ್ಕಿದ್ರೆ ಅವಳು ನನಗೆ ಫೋನ್, ನಾನು ಫೋನ್ ಮಾಡಿದ್ರೆ ಅವಳು ಹೇಳಲಿಕ್ಕಿಲ್ಲ, ನಾನು ಬರ್ತೇನಮ್ಮ ಅಂತ ಹೇಳ್ತಾಳೆ. ಅಲ್ಲಿಂದ ತಪ್ಪಿಸಿ ಹಾಗೆ ತಿರುಗಿಸಿ ಬೇರೆ ರೂಟಲ್ಲಿ ಬರ್ತಾಳೆ. ನಾನು ಮತ್ತೆ ಬಂದು ಹೇಳ್ತಾಳೆ, ಅಮ್ಮ ನನಗೆ ಆನೆ ಸಿಕ್ಕಿತು ಅಂತ. ಅಂದರೆ ಅಮ್ಮ ತುಂಬಾ ಹೆದರ್ತಾಳಲ್ಲ ಹಾಗೆ. ಮತ್ತೆ
ಸರಿ ಅಮ್ಮ, ನೀವು ಬೇಜಾರು ಮಾಡಬೇಡಿ. ಯಾಕಂತ ಹೇಳಿದ್ರೆ ಎಲ್ಲರಿಗೆ ಸಹ ಇಂಥ ಒಂದು ಅವಕಾಶ ಸಿಗುದಿಲ್ಲ.
ಹೌದು.
ತಾಯಿ ಭಾರತ ಮಾತೆಯ ಸೇವೆ ಮಾಡಿದ್ರೆ ಎಷ್ಟೋ ಜನ ಹುಡುಗರಿಗೆ ಕೂಡ ಈ ಸಾಧನೆ ಮಾಡ್ಲಿಕ್ಕೆ ಆಗುದಿಲ್ಲ. ಅಂತದ್ರಲ್ಲಿ ನಿಮ್ಮ ಮಗಳು ಇಷ್ಟು ದೊಡ್ಡ ಸಾಧನೆ ಮಾಡಿದ್ರೆ ನಿಮಗೆ ಅದು ತುಂಬಾ ಹೆಮ್ಮೆಯ ವಿಷಯ ಅದು. ಸೊ ನೀವು ನಿಮ್ಮ ಮಗಳನ್ನು ತುಂಬಾ ಖುಷಿಯಿಂದ ಕಳಿಸಿಕೊಡಿ. ಈ ಊರಿನ ದೈವ ದೇವರುಗಳಾಗಿರ್ಬೋದು ಅಥವಾ ಅವರ ತಂದೆ ಆಗಿರ್ಬೋದು, ನೀವಾಗ ನಿಮ್ಮೆಲ್ಲರ ಆಶೀರ್ವಾದದಿಂದ ಅವರಿಗೆ ಅವರು ತುಂಬಾ ಒಳ್ಳೆಯ ಕೆಲಸಗಳನ್ನು ಮಾಡಿ ಇನ್ನಷ್ಟು ಸಾಧನೆ ಮಾಡುವ ಹಾಗೆ ಆಗ್ಲಿ ಅಂತ ನಾವೆಲ್ಲರೂ ಕೂಡ ಪ್ರಾರ್ಥನೆ ಮಾಡುವ, ಅವ್ರನ್ನ ಖುಷಿಯಿಂದ ಕಳಿಸಿಕೊಡುವ.
So all the best, Sushmita.
Thank you so much.
ತಗೊಳ್ಳಿ ನಮ್ಮ ಚಾನಲ್ ವತಿಯಿಂದ.
Thank you.
ನೀವು ಅನ್ಕೊಂಡಿದ್ದೆಲ್ಲ ಆಗ್ಲಿ life.
Okay.
Congrats, all the best.
Thank you.
ಇದಾಗಿತ್ತು ವೀಕ್ಷಕರೇ ಇವತ್ತಿನ ನಮ್ಮ JN ಮೀಡಿಯಾದ ವಿಶೇಷ ಸಂಚಿಕೆ. ಸುಷ್ಮಿತಾ ಅವರು ಗಡಿ ಭದ್ರತಾ ಪಡೆಗೆ ಆಯ್ಕೆಯಾಗಿದ್ದಾರೆ. ಅವರನ್ನ ಮಾತನಾಡಿಸಿದ್ದೇವೆ. ಅವರ ಕಷ್ಟ ಎಂತದ್ದು, ಅವರು ಪಟ್ಟಂತ ಶ್ರಮ ಎಂತದ್ದು ಅನ್ನೋದನ್ನು ನಿಮಗೆ ಗೊತ್ತಾಗಿದೆ. ಸುಷ್ಮಿತಾ ಅವರು ಖಂಡಿತ ನಮ್ಮ ಸುಳ್ಯ ತಾಲೂಕಿಗೆ ಕೀರ್ತಿಯ ಕಳಶ ಇದ್ದಂತೆ, ಜೀವನದಲ್ಲಿ ಸೋತು ಹೋಗುವಂತ ಯುವಕ ಯುವತಿಯರಿಗೆ ಸದಾ ಸ್ಫೂರ್ತಿಯ ಪುಸ್ತಕ ಇದ್ದಂತೆ. ಅವರ ಮೇಲೆ ನಮ್ಮೆಲ್ಲರ ಆಶೀರ್ವಾದ ಹಾರೈಕೆ ಇರಲಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇವೆ. ನಮಸ್ಕಾರ.